ಹಾಯ್, ಹಲೋ, ನಮಸ್ಕಾರ. ನಾನು Priya Poojary. Welcome to the channel. So ನಾವಿಬ್ಬರು ಬ್ರಹ್ಮಾವರಕ್ಕೆ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ಹಿಡ್ಕೊಂಡು ಬಂದು, ಎಂತಕ್ಕಂದರೆ ಮನೆಯೆಲ್ಲ ಪೂಜೆ ಇದ್ದಿತ್ತಲ್ಲ, ಅದ್ರದ್ದೆಲ್ಲ ಅಡುಗೆ ಮಾಡೋಕೆ ಇದ್ದಿತ್ತು ಕಣಿ. ಹಾಗಾಗಿ ಲವ್ಲಿಗೆ ಹೋಗಿ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಬಂದು ಕಣಿ. ಸೊ ಮನೆಗೆ ಬಂದು ಫಟಾಫಟ ಅಂದೇಳಿ ವೆಜಿಟೇಬಲ್ಸ್ ಎಲ್ಲ ಚಾಪಿಂಗ್ ಮಾಡ್ಕೊಂಡು ಅಡುಗೆ ಮಾಡೋಕೆ ರೆಡಿ ಮಾಡ್ತು. ಸೊ ನಾವು ಇಲ್ಲ ಎರಡು ಮೂರು ಬಗೆ ಪದಾರ್ಥ ಎಲ್ಲ ಮಾಡಿದ್ದಿತ್ತು, ಎಲ್ಲನೂ ವಿಡಿಯೋ ಮಾಡಲಿಲ್ಲ. ಇಲ್ಲಿ ಕಣಿಗಿರಿ ನಂದು ಒಂದು ಅಳಿಲು ಸೇವೆ ಇರಲಿ ಅಂದ್ಕೊಂಡು ಸಲಾಡಿಗೆ ಕುಕುಂಬರ್ ಕಟ್ ಮಾಡ್ತಾ ಇದ್ದಿರ್ ಕಣಿ. ಸೊ ನಾವು ಫಟಾಫಟ ಅಂದೇಳಿ ಅಡುಗೆ ಮುಗಿಸ್ದ ಮೂರು ಜನ ಸೇರ್ಕೊಂಡು. ಹಾಗೆ ಹಾಗಲಕಾಯಿ ಗೊಜ್ಜು ಮತ್ತು ಸೌತೆಕಾಯಿ ಸಾಂಬಾರು, ಪಾಯಸ ಎಲ್ಲ ಮಾಡಿದಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅಕ್ಕನ ಹತ್ರ ಚೂರು ಪಂಚಾಯತಿಗೆ ಮಾಡುವ ಅಂತ ಹೊರಡ್ತು.
ಮತ್ತೆ ಸಾಮಾನು ಉಂಗ್ರಿಯಾ?
ಸಮ ಉಂಡೆ, ಸಾಕಾಯ್ತು ಇವಾಗ.
ಯಾವ ಪದಾರ್ಥ ಒಳ್ಳೆ ಆಯ್ತು? ಯಾವ ಪದಾರ್ಥ ಒಳ್ಳೆ ಆಯ್ತೆ?
ನಂಗೆ ಇದು ಕಂಚಲಕ ಸೂಪರ್ ಆಗಿತ್ತು, ಕಂಚಲ. ಮತ್ತೆ ಇದು ಮನಲಿ ಕಡಲೆ, ಮತ್ತೆ ಇದು ಅದಕ್ಕಿಂತ ಇದು ಇತ್ತಲ್ವಾ, ಸಕ್ಕರೆ ಎಲ್ಲ ಹಾಕಿ ಮಾಡ್ತೇವಲ್ಲ ನಾವು, ಅದು ಸೂಪರ್.
ಎಲ್ಲ ನಾನೇ ಮಾಡಿದ್ದು.
ಹೌದಾ? ನೀವು ಒಳ್ಳೆ ಅಡಿಗೆ ಮಾಡ್ತೀಯ.
ನೀವು ಪೀಂಟದ್ ಬೇಡ ಸ್ವಲ್ಪ.
ಯಾರು?
ಪೀಂಟದ್ ಕಮ್ಮಿ ಮಾಡಿ ನೀವು. ನೀವು ಅಡಿಗೆ ಮಾಡ್ತೀರಾ?
ಅಲ್ಲ, ಇದನ್ನೆಲ್ಲ ಆಗಲ್ಲಿ ಹಾಕಬೇಡ, ನಾವು ಅಡಿಗೆ ಮಾಡ್ತೇವೆ.
ಎಂತೆಲ್ಲ ಮಾಡ್ತೀರಾ?
ನಾನು ಲಾಸ್ಟ್ ಟೈಮ್ ಎಂತ ಮಾಡಿದೆ ಗೊತ್ತಾ? ಎಂತ ಮಾಡಿದೆ? ಅದೇ ಒಂದು ಕಂಚಲಕಾಯಿ ಮಾಡಿದೆ, ಇನ್ನೊಂದು
ಅಷ್ಟು ಯೋಚನೆ ಮಾಡುವಷ್ಟೆಲ್ಲ ನಮ್ಮ ಹತ್ರ ಸ್ಪೇಸ್ ಇಲ್ಲ, ಪಟ ಪಟ ಹೇಳ್ಬೇಕು.
ನೆನಪು ಹೋಗಿದೆ ಇವಾಗ, ಎಂತ ನೆನಪು ಬರ್ತಿಲ್ಲ.
ಸರಿ ಸರಿ.
ಇವಾಗ ಪುನಃ ರಿಟರ್ನ್ ಮ್ಯಾಂಗ್ಳೂರ್ಗೆ ಹೋಗ್ಬೇಕಲ್ಲ, ಸುಸ್ತಾಗುತ್ತೆ.
ಸುಸ್ತಾಗುತ್ತೆ.
ಸುಸ್ತಾಗುತ್ತೆ, ಬಸ್ಸಲ್ಲಿ ಹೋಗ್ಬೇಕಲ್ಲ, ಅದಕ್ಕೆ.
ನೀವು ಮಿಡುಕುದು ಯಾಕೆ? ನೀವು ಮಿಡುಕುದು ಯಾಕೆ?
ಹುಡುಕುದಲ್ಲ, ಅದು ನಾಳೆ ಮೊಬೈಲಲ್ಲಿ.
ನೀವು ಸ್ಮೈಲ್ ತುಂಬಾ ಚಂದ ಉಂಟು ನಿಮ್ದು. ಸ್ಮೈಲ್ ಒಂದು ಚಂದ ಉಂಟು ತುಂಬಾ.
ಸ್ಮೈಲಲ್ಲೇ ನಾವು ಹುಟ್ಟಿದಲ್ವ, ಹಾಗೆ.
ಓ, ಸ್ಮೈಲಲ್ಲಿ ಹುಟ್ಟಿದ್ದ? ಹಾ. ಮತ್ತೆಂತ?
ಹೀಗೆ ಬಿತ್ಕೊಂಡ್ರೆ ಆಯ್ತು, ನಂಗೆ ನೋಡ್ಬೇಕಲ್ಲ, ಸುಸ್ತಾಯ್ತು.
ಏನ್ ದೊಡ್ಡ ಇದು, ಇಲ್ಲಿಂದ ಅಮೆರಿಕಕ್ಕೆ ಹೋಗುದು.
ಅಮೆರಿಕಾಗಿಂತ ಅಮೆರಿಕ ಆದ್ರೂ ಅಡ್ಡಿಲ್ಲ ಅಂತ ಅನ್ಸುತ್ತಾ ಕೂಳೂರು ದಾರಿ ನೋಡುವಾಗ.
ನೀವು ಸಮ ತಿಂತೀರಾ ನಾನ್ ವೆಜ್?
ನಾನು ತಿನ್ನೋದಿಲ್ಲ, ನಾನು ತಿನ್ನುದೆಲ್ಲ ಇಷ್ಟಿಷ್ಟಿಷ್ಟೇ, ಅದು ನನ್ನ ಹೊಟ್ಟೆಗೆ ಮಾತ್ರ.
ಇಷ್ಟಿಷ್ಟಿಷ್ಟು.
ಇಷ್ಟ ಆಗುದು.
ಅಲ್ಲ, ಇಷ್ಟಿಷ್ಟಿಷ್ಟು 10 ಸತಿ ತಿಂದ್ರೆ ಇಷ್ಟ ಆಗ್ತದೆ.
ಅವರೊಬ್ರು ನಗಡುದು ನಾನು ನಿಂದು ಚಿಕ್ಕಿ ಚಿಕ್ಕಿ.
ನೀವು ವೆಜ್ ತಿನ್ನೋದಿಲ್ವಾ? ನೀವು ನಾನ್ ವೆಜ್ ಬಿಡುದಿಲ್ವಾ?
ನಾನು ನಾನ್ ವೆಜ್ ಬಿಡ್ತೇನೆ ಇವತ್ತಿಂದ. ಇವತ್ತು ವೆಜ್ ಅಲ್ಲ.
ನಾಳೆ?
ನಾಳೆ ನೋಡು, ನಾಳೆ ದಿವಸ ಹಾಗೆ.
ನಾನು ರೇಷ್ಮಕ್ಕನಿಗೆ ಸ್ವಲ್ಪ ಮಂಡೆ ಸಮ ಇಲ್ಲ, ಹಾಗೆಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂತ ಒಂದು 9 ದಿನ ವೆಜ್ ತಿಂತೀನಿ.
ಹಾಗೆ ದೇವ್ರು ನಿಂಗೆ ಒಳ್ಳೇದು ಮಾಡ್ಲಿ.
ನಂಗೆ ಅಲ್ಲ, ನಿಮಗೆ, ನಿಮಗೆ.
ಆಯ್ತಾಯ್ತು, ನಂಗೂ ಒಳ್ಳೇದು ಮಾಡ್ಲಿ, ನಿಂಗೂ ಒಳ್ಳೇದು ಮಾಡ್ಲಿ.
ಪಿರ್ಕಿ.
ಹೌದು.
ನೆಲದಲ್ಲಿ ಒಳ್ಳೆ ನಿದ್ದೆ ಬರ್ತದಲ್ಲ?
ಒಳ್ಳೆ ನಿದ್ದೆ ಬರುತ್ತೆ. ಹಾಗೆ ಕೆಮ್ಮು ಕೂಡ ಸ್ಟಾರ್ಟ್ ಆಗುತ್ತೆ, ಅದೇ ಒಂದು ಟೆನ್ಷನ್.
ನೀವಿದು ಸಾಕ್ಸ್ ಎಲ್ಲ ಹಾಕೊಂಡು ತಿರ್ಗಾಡಿ, ಸರಿ ಆಗ್ತದೆ. ಸರಿ, ಸ್ವಲ್ಪ ಒಂದು ಸಣ್ಣ ನಿದ್ದೆ ಮಾಡುವನ.
ಸಣ್ಣ ನಿದ್ದೆ ಬೇಡ, ನೀನು ವ್ಲಾಗ್ ಮಾಡಲ್ಲ. ಇನ್ನು ನಾವೆಲ್ಲ ನಿಮಗೆ ಸಿಗುದಿಲ್ಲ, ನೀವು ಬಾಂಬೆಗೆ ಹೋಗ್ತೀಯ, ಅಷ್ಟೊತ್ತಿಗೆ ನಾವು ಇನ್ನು ನೆಕ್ಸ್ಟ್ ರಜೆ ಎಲ್ಲ.
ನೀವು ಎಲ್ಲಿ ಹೋಗ್ತೀರಾ? ನೀವು ಅಮೆರಿಕಕ್ಕೆ ಹೋಗ್ತೀರಾ?
ಅಮೆರಿಕಾಗಾದ್ರೂ ಹೋಗ್ಬೋದಿತ್ತು. ಯಬ್ಬಾ, ನನ್ ಬೆನ್ನು ಹೋಯ್ತು. ಇವಾಗೇನು?
ಇದಕ್ಕಿಂತ ಫಸ್ಟ್ ನಾಟಕ ಎಲ್ಲ ಉಂಟಲ್ಲ, ಅದೆಲ್ಲ ಬರಲಿ, ಆವಾಗ ಹಾಕ್ತೇನೆ ಅದನ್ನೆಲ್ಲ.
ಯಾವುದು ಅಷ್ಟು ನಾಟಕ? ನಾನು ಮುಂಚೆ ಯಕ್ಷಗಾನದಲ್ಲಿ ಇದ್ದೆ.
ಯಕ್ಷಗಾನದಲ್ಲಿ ಎಂತ ತಾಟಕಿಯ?
ಯಕ್ಷಗಾನದಲ್ಲಿ ನಾನು ಇದು ಎಂತ ಹಾಸ್ಯಗಾರ್ತಿ ಪಾಠ ಮಾಡ್ತಾ ಇದ್ದೆ ಅದು.
ಅದು ಗೊತ್ತಾಗ್ತದೆ ಈ.
ಹಾಗೆ.
ಹಾಗೆ.
ವೇಸ್ಟ್, ಇವತ್ತು ಹೋದದ್ದೇ ವೇಸ್ಟ್ ಆಯ್ತು ನಂಗೆ.
ಎಲ್ಲಿ ಹೋದದ್ದು?
ನಾನಿಲ್ಲಿ ನಮ್ದು ಬ್ರಹ್ಮಾವರ SDCC ಬ್ಯಾಂಕಿಗೆ ಹೋದೆ. ಅಲ್ಲಿ ನಮ್ದು ಕೆಲಸನೇ ಆಗ್ಲಿಲ್ಲ, ನಮ್ದು ಮತ್ತೆ ಗೀತಾ ಚಿಕ್ಕಿದು. ಹಾಗೆ ಮತ್ತೆ ವಾಪಸ್ ಬಂದೆ.
ನಿಮ್ಮ ದಿನ ಇವತ್ತು ಹಾಳಾಯ್ತು.
ಹಾಳಾಗ್ಲಿಲ್ಲ, ಇಲ್ಲಿ ಬಂದು ಊಟ ಸಿಗಲಿಲ್ಲ.
ಸಮ ನುಂಗ್ಲಿಕ್ಕೆ ಸಿಕ್ತಲ್ಲ.
ಅದು ನಂದು ಪುಣ್ಯ ಅಂತ ಹೇಳ್ಬೇಕು, ಅದು ಕೂಡ ಒಂದು ಊಟ ಸಿಕ್ತಲ್ಲ. ಬೇರೆ ದಿವಸ ಬಂದ್ರೆ ನಾರ್ಮಲ್ ಊಟ, ಇವತ್ತು ನಮ್ಗೆ.
ಅಕ್ಕನೊಟ್ಟಿಗೆ ಫುಲ್ ಗಮ್ಮತ್ ಮಾಡ್ಕೊಂಡು ಅವತ್ತಿನ ದಿನ ಮುಗಿಸ್ತು. ನೆಕ್ಸ್ಟ್ ಡೇ ನಾವು ಹೊರಟದ್ದು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ನಮ್ಗೆ ಅಲ್ಲೊಂದು ಹರಕೆ ಇದ್ದಿತ್ತು. ಹಾಗೆ ಈ ಬ್ಲೌಸ್ ಕೂಡ ನನ್ನ ಫ್ರೆಂಡ್ ವಿವ್ಯಾನ ನನಗೆ ಡಿಸೈನ್ ಮಾಡಿ ಕೊಟ್ಟದ್ದು. ವಿವ್ಯಾ ಡಿಸೈನ್ ಅಫಿಷಿಯಲ್ ಅಂತ ಪೇಜ್ ಇತ್ತು ಕಣಿ. ಸೊ ಅವರೇ ತುಂಬ ನೀಟಾಗಿ ತುಂಬ ಚಂದ ಮಾಡಿ ನಂಗೆ ಡಿಸೈನ್ ಮಾಡಿ ಕೊಟ್ಟಿದ್ರು. ಮುಂಚೆಲ್ಲ ನಾನಂತೂ ಸಿಂಪಲ್ ಬ್ಲೌಸ್ ಹಾಕ್ತಿದ್ದೆ, ಬಟ್ ಇವ್ರು ನನ್ನ ಫ್ರೆಂಡ್ ಡಿಸೈನರ್ ಆದಮೇಲೆ ನಂಗೆ ಗೊತ್ತಾದವು ಈ ಥರ ಎಲ್ಲ ಮಾಡ್ಲಕ್ಕ ಅಂದ್ಕೊಂಡು. ನೀವು ನಿಮ್ಗೆ ಬೇಕಾಪಂತ ಪ್ಯಾಟರ್ನ್ಗಳನ್ನ ಕೊಟ್ಟು ಇಲ್ಲಿ ಸ್ಟಿಚ್ ಮಾಡಿಸ್ಲಕ್ಕ. ಸೊ ದೇವಸ್ಥಾನ ಅಂತೂ ಮಸ್ತ್ ಲಾಯ್ಕ್ ಇತ್ತು. ಯಾವತ್ತೂ ಇಲ್ಲಿಗೆ ಹೋದ್ರೆ ತುಂಬಾ ಒಳ್ಳೆ ಫೀಲ್ ಆಯ್ತು, ತುಂಬಾ ಮನ್ಸು ಹಗುರ ಆಯ್ತು. ಬಪ್ಪತ್ತಿಗೆ ನಮಗೆ ನದಿ ಸಿಕ್ಕತ್ತೆ. ಆಮೇಲೆ ದೇವಸ್ಥಾನದ ಹೊರಗಡೆ ಕಾಣ್ಲಕ್ಕೆ ನೀವು ತುಂಬಾ ಜಾಗ ಇತ್ತು. ಒಳಗಡೆ ಹೋದಾಗಳಿಗಂತೂ ಎಷ್ಟು ಪೀಸ್ಫುಲ್ ಅನ್ಸುತ್ತಂದ್ರೆ ತುಂಬಾ ಸ್ಪೇಸ್ ಇತ್ತು. ನಾವು ದೇವ್ರ ಹತ್ರ ಬೇಡ್ಕೊಂಬಕ್ಕೆ ಒಂದು ತುಂಬಾ ನಮ್ಮ ಜನನೂ ಇರಲಿಲ್ಲ ಅಷ್ಟೊಂದು.
ಅಲ್ಲಿ ಹರಕೆ ಸೇವೆ ಇದ್ದಿತ್ತಲ್ಲ, ತುಲಾಭಾರನ ಮುಗಿಸ್ಕೊಂಡು ನಾವು ಬಂತ ಕದ್ರಿಗೆ. ಬಪ್ಪತ್ತಿಗೆ ಆಲ್ರೆಡಿ ಲೇಟ್ ಆಯ್ದಿತ್ತು, ಹಾಗಾಗಿ ದೇವಸ್ಥಾನದ ಬಾಗಿಲು ಹಾಕಿದ್ದಿತ್ತು. ಮುಂಚೆ ನಾನು ಬಂದಾಗಲಿಕ್ಕೆ ದೇವಸ್ಥಾನದೊಳಗೆ ಹೋಯ್ದೆ, ಮಸ್ತ್ ಲೈಕ್ ಇತ್ತು ಇಲ್ಲೂ ಕೂಡ ಟೆಂಪಲ್. ನೀವು ಯಾರಾದ್ರು ಕದ್ರಿಗೆ ಬಂದ್ರೆ ಖಂಡಿತ ಇಲ್ಲಿ ವಿಸಿಟ್ ಮಾಡ್ಲಕ್ಕ ತುಂಬಾ ಒಳ್ಳೆ ಪ್ಲೇಸ್. ನಾವಲ್ಲಿಗೆ ರೀಚ್ ಆಪತ್ತಿಗೆ ಊಟನೂ ರೆಡಿ ಇದ್ದಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ನಾವು ಹೋಯ್ತು ಶಿವಂಗ ಅಭಿಷೇಕ ಮಾಡುವ ಅಂತ. ಸ್ವಲ್ಪ ಮೇಲೆ ನಾವು ನಂಬತ್ತು ಕಾಶಿಯಿಂದ ಬತ್ತ ನೀರಂತ. ಸೊ ಆ ನೀರ್ನ ತಕೊಂಡು ಶಿವನ್ ತಲೆ ಮೇಲೆ ಹಾಕು. ಇಲ್ಲ ಅಜ್ಜ ಮೊಮ್ಮಗಳ ಕೊಂಗಾಟ ಭಯಂಕರ ಜೋರಾಯಿತ್ತು. ಸೊ ದೇವಸ್ಥಾನದೆಲ್ಲ ದರ್ಶನ ಮುಗಿಸ್ಕೊಂಡು ಶಿವಂಗ ಅಭಿಷೇಕ ಮಾಡಿ ನಾವು ಬಂತು ಕಾಪುಗೆ. ಕಾಪು ಅಲ್ಲೂ ಹೊಸ ದೇವಸ್ಥಾನ ಆಯ್ತು. ಲಾಸ್ಟ್ ಟೈಮು ನಾವು ಬಂದಿತ್ತು, ತುಂಬ ಚಂದ ಆಯ್ತು. ದೇವ್ರಂತೂ ಕಾಂಬಕ್ಕೆ ಒಂದು ಲೆವೆಲ್ ಬೇರೆನೇ ಇತ್ತು, ಅಷ್ಟೊಂದು ಎನರ್ಜಿ ಇತ್ತು ಆ ಪ್ಲೇಸಲ್ಲಿ. ಮುಂಚೆ ನಾವು ಮುಂಚೆ ಮಾರಿಗುಡಿ ಇಪ್ಪತ್ತಿಗೂ ನಮಗೆ ಈ ಪ್ಲೇಸ್ ತುಂಬ ಇಷ್ಟ. ನನ್ನ ಪಪ್ಪ ಅಂದು ತುಂಬ ಬಿಲೀವ್ ಮಾಡ್ತಿರ್ಲಿ ಈ ಪ್ಲೇಸ್ನ. ದರ್ಶನ ಮುಗಿಸ್ಕೊಂಡು ನಾವು ಬಂತು ಮನೆಗೆ. ಗಿರಿಗೆ ಮುಂಬೈಯಿಂದ ತಗೊಂಡು ಬಂದದ್ದು ಪಟಾಕಿ ಎಲ್ಲ ಓಡ್ಸೋಕಿದ್ದಿತ್ತು ಕಣಿ. ಸೊ ಮಳೆನೂ ಪಪ್ಪ ಹಂಗಿದ್ದಿತ್ತು, ಹಂಗಂದೇಳಿ ನಾವು ಸುಮ್ಮನೆ ಆಯ್ಕಂಡೆಲ್ಲ ಪಟಾಕಿ ಎಲ್ಲ ಹೊಡಿಸ್ತು.
ಮಿತ್ತು ಮಾತ್ರ ಪೋಪುಂಡು.
ವಾಹ್, ಬಲೆ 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 ಬಲೆ. ಬಂದದಷ್ಟು ಪಟಾಕಿ ಮಸ್ತ್ ಲೈಕ್ ಇದ್ದಿತ್ತು. ಡ್ರೋನ್ ಪಟಾಕಿ ಅಂಬ್ರ ಶಾರ್ಟ್ಸ್ ಇದ್ದಿತ್ತು, ಎಲ್ಲಾನು ತುಂಬ ಚಂದ ಇತ್ತು. ಕೆಲವೊಂದೆಲ್ಲ ಹೊಸದಿತ್ತು ನಂಗಂತೂ. ನೆಕ್ಸ್ಟ್ ಡೇ ನಾನು ರಾಧಿ ಇಬ್ರು ಸೇರ್ಕೊಂಡು ಅಮೃತೇಶ್ವರಿ ಟೆಂಪಲ್ಗೆ ಹೋಯ್ತು. ನಾನು ರಾಧಿ ಯಾವತ್ತೂ ಅನ್ಕೊಂಡಿತ್ತು ಅಮೃತೇಶ್ವರಿ ಟೆಂಪಲ್ ಹೋಯ್ಕಂತ, ಬಟ್ ಇವತ್ತು ಟೈಮ್ ಕೂಡಿ ಬಂತು. ನಮ್ಮಿಬ್ಬರ ಫ್ರೆಂಡ್ಶಿಪ್ಗೆ ಮೋರ್ ದೆನ್ 13 ಇಯರ್ಸ್ ಆಯ್ತು. ಈಗಲೂ ನಮ್ಮಿಬ್ಬರ ಮಧ್ಯೆ ಅಷ್ಟೇ ಪ್ರೀತಿ, ಅಷ್ಟೇ ಇನ್ನೋಸೆನ್ಸ್ ಇತ್ತು ಕಣಿ.
ಬರೀ ಬ್ರಹ್ಮಾವರದಲ್ಲಿ ತಿರುಗಾಡಿದವರು ಇರುವ ಅಂಗಡಿ ಬಾಗಿಲು ಕಾದು ಇವಾಗ ನಾವು ಟೆಂಪಲ್ ಹೋಗ್ತಿದ್ದೇವೆ. ಫಸ್ಟ್ ಟೈಮ್ ಮನೆಯಲ್ಲೆಲ್ಲ ಜಗಳ ಮಾಡಿ ಹೋಗ್ತಿದ್ದೇವೆ. ಮತ್ತೆ ಬರೋದು
ಯಾರೆಲ್ಲ ಬರ್ತಿದ್ರು?
ನೀನು ನಾನು
ಬರ್ತಿದ್ದು ಹೌದಾ?
ಹೌದು. ಹಾಯ್, ಆಫ್ಟರ್ ಲಾಂಗ್ ಟೈಮ್ ನಾವು ಬಸ್ಸಲ್ಲಿ ಹೋಗ್ತಿದ್ದೇವೆ. ಅಲ್ಲ, ಇವಳು ಹೋಗ್ತಾಳೆ, ನಾನು ಊರಲ್ಲಿ ಕಡಿಮೆ ಹೋಗಲಿಲ್ಲ, ಹೋಗುದಿಲ್ಲ ಅಲ್ಲಿ. ಬಟ್ ಇದು ಇಷ್ಟ ಆಗ್ತದೆ. ಎಂತ ದುರ್ಗಮ್ಮ
ಅಲ್ಲ, ಮಾಸ್ಟರ್.
ಇವಳಿಗೆ ಕುಂದಾಪುರಕ್ಕೆ ಹೋಗಿ ಹೋಗಿ.
ಬರುವಾಗ ನೀನು ಬಸ್ಸಿದ್ದು ನೇಮ್ ನೋಡಿಲ್ವಾ?
ನಾನು ನೋಡ್ಲಿಲ್ಲ.
ನೀನು ನೋಡ್ಬೇಡ.
ಹಾಗೆ ಇವಳು ಸ್ವಲ್ಪ
ಕಂಡಕ್ಟರ್ ಬೈಸ್ಕೊಂಡು ಬಂದಿದ್ದಾಳೆ.
ಬೈಸ್ಕೊಳ್ಳಿಲ್ಲ ಆಯ್ತಾ.
ಕೆಲವೊಂದು ಫ್ರೆಂಡ್ಶಿಪ್ಪೇ ಹಾಗೆ, ಮಾತಂಗೆ ಹೇಳೋಕೆ ಆತ್ಲ, ಬಟ್ ಒಬ್ರಿಗೊಬ್ರು ಪ್ರತಿಯೊಂದು ಕಷ್ಟದಲ್ಲೂ ಸಾಥ್ ಕೊಟ್ಕೊಂಡು ನಿಂತಿರುತ್ತೆ. ಸೊ ಅದೇ ಟ್ರೂ ಫ್ರೆಂಡ್ಶಿಪ್ ಅಲ್ಲ.
ಎಲ್ಲಿತ್ತು ನಾವೀಗ? ಕೋಟ, ಕೋಟ, ಕೋಟ ಅಮೃತೇಶ್ವರಿ ಟೆಂಪಲ್. ಎಷ್ಟು ಒಂದು 2 ವರ್ಷದ ಹಿಂದೇನು ಅದಕ್ಕೆ ಜಗಳ ಎಲ್ಲ ಮಾಡ್ಕೊಂಡು 2 ವರ್ಷದ ಹಿಂದೆದು ಆಸೆ ಈಗ ಈಡೇರ್ತಿದೆ. ಇದು ಬರೋದು ಮತ್ತೆ ಜಗಳದಲ್ಲೇ ಏನು, ಇದು ಮನೇಲಿ ಕೂಡ ಜಗಳ ಆಗಿದೆ. ಇದ್ಯಾವ ಟೆಂಪಲ್? ಕೋಟ ಕಾಶಿ ಮಠ. ಇಲ್ಲಿ ಕೂಡ ದಸರಾ ಉಂಟೇನೋ ಅಲ್ಲ?
ಮೊನ್ನೆ ಗಣಪತಿ ಕೂರಿಸಿತ್ತು.
ನೀನು ಬಂದಿದ್ಯಾ?
ಇಲ್ಲ, ಬಸ್ಸಲ್ಲಿ ಹೋಗುವಾಗ ನೋಡಿ ಮೆರವಣಿಗೆ ಹೋಗ್ತಿದ್ದೆ ಇಲ್ಲಿ ಅದೇ.
ನಾನು ಬಂದಿದೆಯಾ?
ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ ದೇವಸ್ಥಾನ ಕೋಟ, ನಿಮ್ಗೆಲ್ರಿಗೂ ಗೊತ್ತಿರ್ಲಕ್ಕ ಈ ದೇವಸ್ಥಾನದ ಬಗ್ಗೆ. ಸೊ ನಾವು ಈ ಸೈಡ್ ಬಪ್ಪು ತುಂಬ ಕಡಿಮೆ, ಆದರೆ ನಾವು ಅನ್ಕಣೆ ಐತಿ ಇಲ್ಲಿಗೆ ಬರ್ಕಂತ ಒಂದು 2 ವರ್ಷದ ಹಿಂದೆ, ಆದರೆ ಬಪ್ಪು ಕಾಯೇ ಇರಲಿಲ್ಲ. ಬಟ್ ಇವತ್ತು ಆ ದಿನ ಬಂದೇ ಬಿಡ್ತು. ನಾವು ಬಂದ 12:30ಗೆ. ಸೊ ನಮಗೆ ಮಾಮಂಗಳಾರತಿ ಸಿಕ್ತು, ತುಂಬ ಖುಷಿ ಆಯ್ತು ದೇವರನ್ನ ಕಂಡಂತೂ. ನಮ್ಮ ಕೈಯಲ್ಲಿ ಅದು ಸೇವೆನ ಕೊಟ್ಟು ಖುಷಿಯಿಂದ ಬಂತು.
ನಮ್ದು ದರ್ಶನ ಮುಗಿಸ್ಕೊಂಡು ಹೋಗ್ತಿದ್ದೇವೆ.
ಹೋಗ್ತಾ ಇದ್ದೇವೆ.
ಸೊ ನಮ್ಮ ಪ್ರಸಾದ ಸಿಕ್ತು, ಚಂದ ಆಯ್ತು ದರ್ಶನ, ಮಸ್ತ್ ಚಂದ ಇದ್ದಿತ್ತು. ಅಂದರೆ ಮಾಮಂಗಳಾರತಿ ಆಗುವಾಗಲೇ ನಾವು ಹೋಯ್ತು. ಸೊ ನಮಗೆ ತುಂಬ ಪೀಸ್ಫುಲ್ ಆಗಿ ಎಲ್ಲ ಒಂದು ಒಳ್ಳೆ ಸ್ಪೇಸ್, ಮತ್ತು ತುಂಬ ಜನ ಇರಲಿಲ್ಲ. ಸೊ 2 ವರ್ಷದಿಂದ ಕಾದಿದ್ದಕ್ಕೂ ಇನ್ನು ಕಂಪ್ಲೀಟ್ ಆಯ್ತು ನಮ್ದು.
ನಾವಿಬ್ರು ಮೀಟ್ ಆಪಕ್ಕೆ ಯಾವತ್ತೂ ತುದಿ ಕಾಲಲ್ಲಿ ಕಾಯ್ತಿರುತ್ತೆ, ಬಟ್ ಯಾವ ಪ್ಲೇಸಿಗೂ ಹೋತಿಲ್ಲ. ಹೋದ್ರೆ ಮಲ್ಪೆ ಬೀಚಿಗೆ ಒಂದು ಹೊತ್ತಷ್ಟೇ. ಬ್ರಹ್ಮಾವರದಂಗೆ ಯಾವ ಅಂಗಡಿ ಬಾಗ್ಲಾಕಿತ್ತೋ ಆ ಅಂಗಡಿ ಮೆಟ್ಲು ಕಲ್ ಮೇಲೆ ಕುತ್ಕೊಂಡು ಮಾತುಕತೆ ಆಯ್ತು ನಮ್ದು. ಬ್ರಹ್ಮಾವರದಲ್ಲಿ ಇಪ್ಪ ಆಲ್ಮೋಸ್ಟ್ ನನಗೆ ಗೊತ್ತಿದ್ದು ಲವ್ಲಿ ಶಾಪ್, ಎಲ್ಲರೂ ಇಲ್ಲಿಗೆ ಐಸ್ ಕ್ರೀಮ್ ತಿಮ್ಮಕ್ಕೆ ಆಲ್ಮೋಸ್ಟ್ ಹೋಗ್ತಾರೆ. ಐಸ್ ಕ್ರೀಮ್ ತಿಂದೊಂದು ನೆಪ ಅಷ್ಟೇ, ನಮ್ಮಿಬ್ರದ್ದು ಮಾತು ಮುಗುದೇ ಇಲ್ಲ ಕಣಿ. ಸೊ ನಂಗಿದು ನನ್ನ ಬೆಸ್ಟ್ ಫ್ರೆಂಡ್ ಸಿಕ್ಕದಂಥ ಬ್ಯೂಟಿಫುಲ್ ಪ್ಲೇಸ್, ನಾವು ಕಲ್ತ ಸ್ಕೂಲ್. ತುಂಬಾ ಖುಷಿ ಆದ ಇದನ್ನ ಕಾಂಬದಿಗೆ. ನನ್ನಲ್ಲಿಪ್ಪು ಟ್ಯಾಲೆಂಟ್ನ ಹುಡುಕಿ ನಂಗೊಂದು ಅವಕಾಶ ಕೊಟ್ಟಂತ ಬೆಸ್ಟ್ ಸ್ಕೂಲ್ ಇದು. ಸರಿ, ಹಂಗಾರೆ ಮತ್ತೊಂದು ವಿಡಿಯೋದಂಗೆ ಸಿಗ್ತೆ, ಅಲ್ಲಿ ತನಕ ಬಾಯ್.